ಶ್ರೀಕೃಷ್ಣನು ನಿನ್ನ ಜೀವನವನ್ನು ಪ್ರೀತಿ, ಶ್ರದ್ಧೆ ಮತ್ತು ಶಾಂತಿಯಿಂದ ತುಂಬಿಸಲಿ. ನಿಮ್ಮ ಹೃದಯದಿಂದ ಶ್ರೀಕೃಷ್ಣನ ಮೆಚ್ಚಿದರೆ ಒಂದು ಕಮೆಂಟ್ ಮಾಡಿ, ನಾನು ಶ್ರೀಕೃಷ್ಣನ ಭಕ್ತನು ಅಥವಾ ಭಕ್ತೆಯೇ. ಈ ಬ್ರಹ್ಮಾಂಡದಲ್ಲಿ ಅನೇಕ ಧರ್ಮಗಳು, ಅನೇಕ ದೇವರುಗಳು, ಆದರೆ ಶ್ರೀಕೃಷ್ಣನು ಮಾತ್ರ ಮನಸ್ಸಿಗೆ ಹತ್ತಿರವಾದವನು. ಅವನು ನಗುತ್ತಾನೆ, ಮಾತನಾಡುತ್ತಾನೆ, ಮಕ್ಕಳ ಜೊತೆ ಆಟವಾಡುತ್ತಾನೆ, ಸ್ನೇಹಿತನಂತೆ ಬದುಕುತ್ತಾನೆ. ಕೃಷ್ಣನು ದೇವನಷ್ಟೇ ಅಲ್ಲ, ಆತನು ನಂಬಿಕೆಯ ರೂಪ, ಪ್ರೀತಿಯ ರೂಪ, ತತ್ವದ ದೀಪ. ಗೋಕುಲದಿಂದ ಮಹಾಭಾರತದ ಯುದ್ಧದವರೆಗೆ ಅವನು ಎಲ್ಲಿ ಹೋಗಿದ್ದರೂ ಒಂದೇ ಸಂದೇಶ: ಧರ್ಮವನ್ನು ಉಳಿಸು, ಪ್ರೀತಿಯಿಂದ ನಡೆ, ಶ್ರದ್ಧೆಯಿಂದ ಕೆಲಸ ಮಾಡು. ಅವನ ಬದುಕು ಪಾಠ ಒಂದು: ಅವನು ಪ್ರತಿಯೊಬ್ಬರೊಳಗಿನ ದೇವತೆ, ಬಾಹ್ಯ ದೇವತೆ ಅಲ್ಲ, ಆದರೆ ನಂಬಿಕೆಯ ಶಕ್ತಿ. ಕೃಷ್ಣನ ಪಾಠ. ಕೃಷ್ಣನು ನಮಗೆ ಹೇಳುತ್ತಾನೆ, ನಂಬಿಕೆ ಇದ್ದರೆ ಅಸಾಧ್ಯವೆನಿಸಿದುದು ಸಹ ಸಾಧ್ಯವಾಗಬಹುದು. ಗೋಕುಲದ ಜನರು ಯಮುನಾ ನದಿಯ ಆ ಕೊಲನದ ಮುಂದೆ ಕೈಕಟ್ಟಿ ನಿಂತರು. ಆದರೆ ಕೃಷ್ಣನು ಬಾಲಕನಾಗಿ ಎದ್ದನು, ಕೈ ಎತ್ತಿದನು, ಗೋವರ್ಧನ ಬೆಟ್ಟವನ್ನು ಗೆದ್ದನು. ನಂಬಿಕೆ ಎಷ್ಟು ಶಕ್ತಿಯದ್ದು ಅಂತ ಕೃಷ್ಣನು ತೋರಿಸಿದನು. ಅರ್ಜುನನ ಕಳವಳದಿಂದ ಕುಳಿತಾಗ ಕೃಷ್ಣನು ನಗೆ ಮೂಡಿದನು, ಏಕೆಂದರೆ ಆತನು ಅರಿತನು, ಅರ್ಜುನನೊಳಗೆ ಶಕ್ತಿ ಇದೆ, ನಂಬಿಕೆಯು ಕಣ್ಮುಚ್ಚಿದಾಗ ಅದು ಕಾಣುವುದಿಲ್ಲ. ನೀನು ನಂಬಿದರೆ ಕೃಷ್ಣನು ನಿನ್ನೊಂದಿಗೆ ನಡೆಯುತ್ತಾನೆ ಎನ್ನುತ್ತಾನೆ ಶ್ರೀಕೃಷ್ಣನು. ಕರ್ಮ ಫಲದ ನಿರಪೇಕ್ಷತೆ. ಗೀತೆಯ ಶ್ರೇಷ್ಠ ಪಾಠ: ನಿನ್ನ ಕರ್ಮ ಮಾಡು, ಫಲದ ಮೇಲೆ ಆಸೆ ಇಡಬೇಡ. ಇದು ನನ್ನ ಜೀವನದ ಅಡಿಪಾಯವಾಗಬೇಕು. ಪ್ರತಿದಿನವೂ ನಾವು ನಿರಂತರ ಕೆಲಸ ಮಾಡುತ್ತೇವೆ, ಮನೆ, ಉದ್ಯೋಗ, ಸಂಬಂಧಗಳು. ಆದರೆ ನಾವು ಯಾವಾಗಲೂ ಫಲದ ಬಗ್ಗೆ ಚಿಂತಿಸಬಾರದು, ಯಾಕಂದರೆ ಫಲವನ್ನು ಕೃಷ್ಣನಿಗೆ ಬಿಡಬೇಕು. ಈ ಮಾತು ನಮ್ಮ ಜೀವನದಲ್ಲಿ ಶಾಂತಿಯನ್ನು ತರುತ್ತದೆ. ಕೆಲಸ ಮಾಡುವಾಗ ಕುಶಲತೆ ಮೂಡುತ್ತದೆ. ನಿರಪೇಕ್ಷತೆ ತಂತ್ರವಲ್ಲ, ಅದು ತತ್ವ. ಕೆಲಸ ಮಾಡಬೇಕು, ಕರ್ಮದ ಫಲವನ್ನು ಶ್ರೀಕೃಷ್ಣನಿಗೆ ಬಿಡಬೇಕು. ಇದು ನಮ್ಮ ಜೀವನದ ಗುರಿಯಾಗಬೇಕು. ಭಕ್ತಿ, ಶುದ್ಧ ಪ್ರೀತಿ. ರಾಧೆ ಕೃಷ್ಣನ ಪ್ರೀತಿ ಯೋಗವಾಗಿದೆ. ಅದು ದೇಹದ ಪ್ರೀತಿಯಲ್ಲ, ಆತ್ಮದ ಬಾಂಧವ್ಯ. ಕೃಷ್ಣನು ತನ್ನ ಪ್ರೀತಿಯಲ್ಲಿ ಅಹಂಕಾರವಿಲ್ಲದ ಶುದ್ಧತೆ ತೋರಿಸಿದನು. ಗೋಪಿಗಳ ಮನಸ್ಸನ್ನು ಶುದ್ಧವಾಗಿಸಿಕೊಟ್ಟನು. ಭಕ್ತಿ ಎಂದರೆ ಬೆದರಿಕೆಯ ಪೂಜೆಯಲ್ಲ, ಅದು ನಗುತ್ತಿರುವ ಪ್ರೀತಿ. ನಾವು ದೇವರನ್ನು ಪ್ರೀತಿಯಿಂದ ಪೂಜಿಸಬೇಕೇ ಹೊರತು. ಹೇಳುತ್ತಾನೆ, ಭಕ್ತಿಯಿಂದ ಒಮ್ಮೆ ಮಾತಾಡು, ನಾನೇ ಇಲ್ಲಿಯೇ ಇದ್ದೇನೆ. ಅವನೊಂದಿಗೆ ಭಾವನಾತ್ಮಕ ಸಂಬಂಧ ಬೆಳೆಸೋಣ. ಆತನು ತಾನು ಕೇಳುವ ದೇವರು, ನಗಿಸಲು ಸದಾ ಹಸಿವಿನ ದೇವರು. ಅವನ ಪ್ರೀತಿಯು ಶುದ್ಧ, ತಾತ್ಕಾಲಿಕವಲ್ಲ, ಶಾಶ್ವತ. ಅವನಿಗೆ ತೋರಿಸಬೇಕಾದ ಭಕ್ತಿ ಎಂದರೆ ನಿಷ್ಠೆಯುಳ್ಳ ಭಕ್ತಿ. ಅದು ಬಿಟ್ಟು ಮೋಹ, ಹಣ, ದುಡ್ಡು ಇವೆಲ್ಲ ಶ್ರೀಕೃಷ್ಣನಿಗೆ ಇಷ್ಟವಾಗುವುದಿಲ್ಲ.
ಪ್ರಾರ್ಥನೆಯೊಂದಿಗೆ ನಮ್ಮ ನಡವಳಿಕೆಯಲ್ಲಿಯೂ ಸಹ ಭಕ್ತಿ ಕಾಣಬೇಕು. ಆತನು ಕೇಳುವ ದೇವರ ಮಂತ್ರವಲ್ಲ, ಅನುಭವದ ದೇವತೆ. ಭಾವನೆಯ ಪವಿತ್ರತೆ ಇದ್ದಲ್ಲಿ ಅವನು ನಗುವಿನ ಮೂಲಕವೇ ಕೃಷ್ಣ ಕೃಪೆ ನೀಡುತ್ತಾನೆ. ಶಾಂತಿ ಸಂಕಟದ ನಡುವೆ ಸಮತೋಲನ. ಜೀವನ ಸಾಗರವೆಂದರೆ ಆತ್ಮಶಕ್ತಿ. ಕೋಪ, ಸಂಕಟ. ಕೃಷ್ಣನು ನಮ್ಮ ನಾವಿಕ. ಅವನು ಶಾಂತಿಯ ಮಾರ್ಗ ತೋರಿಸಿದನು. ದುಃಖದ ಹೊತ್ತಿನಲ್ಲಿ ನಗುವುದು ಹೇಗೆ ಇರಬೇಕು ಅನ್ನೋದನ್ನ ತೋರಿಸಿದನು. ಯುದ್ಧದ ನಡುವೆ ಬಾಣು ಹಾಕಿದವನು. ನಾವು ದುಃಖವನ್ನು ಎದುರಿಸಬೇಕಾದಾಗ ಆತ್ಮ ಸಮತೋಲನ ಬೇಕು. ಕೃಷ್ಣನು ನಮ್ಮ ಒಳಗಿನ ಮನಸ್ಸನ್ನು ಶುದ್ಧಗೊಳಿಸಿ ಶಾಂತಿಯನ್ನು ತರುತ್ತಾನೆ. ಅವನ ನುಡಿಗಳು ಯಾವಾಗಲೂ ದಿವ್ಯ ಮಂತ್ರಗಳು. ಶ್ರದ್ಧೆಯೇ ಶಾಂತಿ, ಶಕ್ತಿಯ ವೃದ್ಧಿ ಹರಿದು ಬರುತ್ತದೆ. ಅವನು ಶಾಂತಿ ನಮ್ಮ ಉಸಿರಿನಲ್ಲಿ ಹರಿಯಬೇಕು. ನಗು, ದಯೆ, ಸಹನೆ ಇವುಗಳೆಲ್ಲ ಶಾಂತಿಯ ಫಲ. ಆತನು ಹೇಳುತ್ತಾನೆ, ನಿನ್ನ ಮನಸ್ಸನ್ನು ಆರಾಮವಾಗಿ ನಿಲ್ಲಿಸು, ಭಯಬೇಡ, ನಾನು ಇದ್ದೇನೆ ಎನ್ನುತ್ತಾನೆ ಶ್ರೀಕೃಷ್ಣನು. ನಗು ಆನಂದದ ಪ್ರತೀಕ. ಕೃಷ್ಣನ ನಗುವಿನಲ್ಲಿ ಕಾವ್ಯದ ಶೃಂಗಾರವಿದೆ, ದಿವ್ಯತೆ ಇದೆ, ಆಶ್ವಾಸನೆ ಇದೆ. ಅವನ ನಗು ನೋಡುವುದರಲ್ಲಿಯೇ ಭಕ್ತಿ ಮೂಡುತ್ತದೆ. ಜೀವನದಲ್ಲಿ ಒಮ್ಮೆ ಕಣ್ಣು ಮುಚ್ಚಿ ಆ ನಗುವನ್ನು ಕಲ್ಪಿಸು, ಎಲ್ಲ ಕಷ್ಟಗಳು ಮೂಗು ಮುಚ್ಚುತ್ತವೆ ಎನ್ನುತ್ತಾನೆ ಶ್ರೀಕೃಷ್ಣನು. ಶ್ರೀಕೃಷ್ಣನು. ನಗು ಆತ್ಮದ ಶಕ್ತಿ. ಅದನ್ನು ಕೃಷ್ಣ ತೋರಿಸಿದನು. ಅವನು ನಾವು ಮರೆಯದಂತೆ ಮಾಡುವ ನಗುವಿನಿಂದ ಆತ್ಮದ ಜೀವಂತಿಕೆಯನ್ನು ತೋರಿಸುತ್ತಾನೆ. ಅವನ ನಗು ಕೇವಲ ನಗುವಲ್ಲ, ಅದು ಸಂಕಟದ ನಡುವೆ ಬೆಳಕು, ಯುದ್ಧದ ನಡುವೆ ಹೂವಿನ ಕಂಪು, ಕಣ್ಣೀರಿರುವ ಸಂದರ್ಭದಲ್ಲಿಯೇ ನಗುವಿನಿಂದ ಕೊಡುವ ಕರುಣೆ ಎನ್ನುತ್ತಾನೆ ಶ್ರೀಕೃಷ್ಣ. ಇವೆಲ್ಲ ಶ್ರೀಕೃಷ್ಣನ ಮುಖ್ಯ ಸಂದೇಶಗಳು. ಇವು ನಮ್ಮ ಬಾಳಿಗೆ ತುಂಬ ಮುಖ್ಯವೂ ಕೂಡ. ನಾಯಕತ್ವ, ದಿವ್ಯ ಮಾರ್ಗದರ್ಶನ. ನಾಯಕನೊಬ್ಬ ಶಬ್ದಗಳ ಮೂಲಕ ಶಕ್ತಿ ನೀಡಬೇಕು. ಕೃಷ್ಣ ಅದನ್ನು ಮಾಡಿದನು. ಅವನು ಅರ್ಜುನನಿಗೆ ಗೀತೆ ಹೇಳಿದನು, ಶರಣಾಗಿ ಯುದ್ಧಕ್ಕೆ ಕಳಿಸಿದನು. ಆತನ ನಾಯಕತ್ವ ದಿಟ್ಟ ಧರ್ಮದಾಯಕ. ಆತನ ನಾಯಕತ್ವ ದಿಟ್ಟ ಧರ್ಮದಾಯಕ. ಆತನು ಕೇವಲ ರಾಜಕೀಯ ತಂತ್ರಜ್ಞನಲ್ಲ, ಆತ್ಮದ ಮಾರ್ಗದರ್ಶಕ, ತುಂಬ ಚತುರ ಕೂಡ. ಆಧುನಿಕ ಯುಗದಲ್ಲಿ ಕೃಷ್ಣ. ಈ ದಿನದ ಕ್ರೋಧ, ಸ್ಪರ್ಧೆ, ನಿರಾಸೆಯ ಮಧ್ಯೆ ಕೃಷ್ಣ ಎಲ್ಲಿದ್ದಾನೆ? ಅವನ ತತ್ವ ಸದಾ ಜಾಗೃತವಾಗಿದೆ. ಸ್ನೇಹದಲ್ಲಿ, ಪ್ರೀತಿಯಲ್ಲಿ, ತ್ಯಾಗದಲ್ಲಿ, ಶ್ರದ್ಧೆಯಲ್ಲಿ. ನಾವು ಆತನ ಮಾತುಗಳನ್ನು ಹೊಸ ರೀತಿ ಬಳಸಬಹುದು. ಸತ್ಯವೇ ಶಾಂತಿ, ಶಾಂತಿಯೇ ಬದ್ಧತೆ ಮತ್ತು ಪ್ರೀತಿಯೇ ಶಾಂತಿ ಎಂಬ ಸಂದೇಶಗಳನ್ನು ಬದುಕಿನಲ್ಲಿ ಜಾರಿ ಮಾಡಬೇಕು. ಕೃಷ್ಣನು ನಮ್ಮ ವಾಟ್ಸಪ್ ಸ್ಟೇಟಸ್ಗಳಲ್ಲಿ ಅಲ್ಲ, ನಮ್ಮ ನಡವಳಿಕೆಯಲ್ಲಿ ತೋರಬೇಕು ಎಂಬುದನ್ನು ನಾವು ಅರಿತುಕೊಳ್ಳಬೇಕು. ಕೃಷ್ಣನನ್ನು ನಮ್ಮ ನಮ್ಮ ಮನದಲ್ಲಿ ಪೂಜಿಸಬೇಕು. ಧೈರ್ಯ ಆತ್ಮಶಕ್ತಿಯ ಮೂಲ. ಕೃಷ್ಣರು ಪಾಂಡವರ ಪಾಲುಗಾರನಾಗಿದ್ದರೂ ಅವರ ವಿರುದ್ಧ ಹೋರಾಟವನ್ನು ಅವರ ಧೈರ್ಯದಿಂದಲೇ ಗೆಲ್ಲಿಸಿದನು. ಆತನು ಕೇವಲ ದೇವರಂತೆ ಉಳಿದಿಲ್ಲ, ಆತನು ಒಬ್ಬ ಧೈರ್ಯವಾದ ಮನೋಭಾವನೆ. ನಮ್ಮ ಜೀವನದಲ್ಲಿ ಭಯ ಬಂದಾಗ, ಸಂಕಟ ಬಂದಾಗ ಆತನು ಹೇಳಿದಂತೆ ಮಾಡಬೇಕು, ಭಯಪಡಬಾರದು. ಆಧುನಿಕ ಜೀವನದಲ್ಲಿ ಎಷ್ಟೋ ಪೈಪೋಟಿಯಲ್ಲಿ ನಾವು ನಲುಗಿದಾಗ ಕೃಷ್ಣನ ಧೈರ್ಯವೇ ನಮ್ಮ ಮಾರ್ಗದೀಪವಾಗಬೇಕು. ನಾನು ಇದ್ದೇನೆ, ನೀನು ಯೋಧ, ಧೈರ್ಯದಿಂದ ಮುಂದೆ ಓಡು ಎಂದು ಶ್ರೀಕೃಷ್ಣನು ಅರ್ಜುನನಿಗೆ ಬೋಧನೆಯ ತತ್ವ ಮಾಡಿದನು.
ಸ್ನೇಹ ಶುದ್ಧ ಸಂಬಂಧದ ರೂಪ. ಕೃಷ್ಣನು ಸುದಾಮನಿಗೆ ಏನು ಕೊಟ್ಟನು? ಎಳೆಯತನದ ಸ್ನೇಹವನ್ನು ದೇವತ್ವದಲ್ಲಿ ಪರಿವರ್ತಿಸಿದನು. ಆತನಿಗೆ ಹಣ ಬೇಕಾಗಿರಲಿಲ್ಲ, ಆಡಂಬರ ಬೇಕಾಗಿರಲಿಲ್ಲ. ಅವನು ಒಬ್ಬ ಸ್ನೇಹಿತನ ತಾಳ್ಮೆ, ಶ್ರದ್ಧೆ, ಪ್ರೀತಿ ನೋಡಿದನು. ಸುದಾಮನು ಕೃಷ್ಣನಿಗೆ ಕೇವಲ ಒಂದು ಹಿಡಿ ಅವಲಕ್ಕಿ ಕೊಟ್ಟು ತನ್ನ ಸ್ನೇಹಿತನಾಗಿ ಮಾಡಿಕೊಂಡನು. ಇಂದಿನ ಸ್ನೇಹ ಯಾವ ಹಂತದಲ್ಲಿ ನಿಂತಿದೆ? When mobile, charts, ಲೈಕ್ಸ್ನಲ್ಲಿ ಕೃಷ್ಣನು ಹೇಳಿದನು, ಸ್ನೇಹ ಅಂದರೆ ನಂಬಿಕೆ, ಆತ್ಮಸಂಪರ್ಕ, ಸಹಾನುಭೂತಿ. ನಮ್ಮ ಸ್ನೇಹದಲ್ಲಿ ಕೃಷ್ಣನಂತೆ ಪ್ರಾಮಾಣಿಕತೆ ಇರಲಿ. ನಿನ್ನೊಳಗಿನ ಕೃಷ್ಣ. ಕೃಷ್ಣನಿಗೆ ದೇವಸ್ಥಾನ ಬೇಕಾಗಿಲ್ಲ, ನಿನ್ನ ಹೃದಯವೇ ಅವನ ಮಂದಿರ. ನೀನು ಒಮ್ಮೆ ನಿನ್ನ ಮನಸ್ಸನ್ನು ಶುದ್ಧಗೊಳಿಸು, ಆತನು ಶ್ರೀಕೃಷ್ಣ ಖಂಡಿತ ಬರುತ್ತಾನೆ. ಶ್ರೀಕೃಷ್ಣನಿಗೆ ಆಡಂಬರ ಬೇಕಿಲ್ಲ. ನೀನು ನಗುವಾಗ, ಕರುಣೆಯನ್ನು ತೋರಿಸುವಾಗ, ಸಹಾನುಭೂತಿ ಇರುವಾಗ ನೀನು ಕೃಷ್ಣನಂತೆ ನಡೆದುಕೊಳ್ಳುತ್ತೀಯೆ. ನೀನು ನಡೆಯುವ ಪ್ರತಿ ಹೆಜ್ಜೆಯಲ್ಲೂ ಆತನು ನಿನ್ನ ಹಿಂದೆ ನಿಂತಿರುವನು. ಶ್ರೀಕೃಷ್ಣ ಯಾವಾಗಲೂ ನಮ್ಮ ಜೊತೆಯೇ ಇರುತ್ತಾನೆ. ಕೃಷ್ಣನ ಪಾಠ. ಜೀವನ ಒಂದು ಜೀವನ ಯಾತ್ರೆ. ಅದರಲ್ಲಿ ನಾವೆಲ್ಲ ಪಾತ್ರಧಾರಿಗಳು. ಕೃಷ್ಣನು ನಮ್ಮ ನಿರ್ದೇಶಕ. ನಾವು ಅವನಿಗೆ ಶರಣಾಗಿದಾಗ ಆತನು ಹತ್ತಿರ ಬರುತ್ತಾನೆ. ಪ್ರತಿದಿನ ಆತನ ನುಡಿಗಳನ್ನು ಓದು, ಆತನ ನಗುವನ್ನು ಮತ್ತು ಪ್ರೀತಿ, ಶ್ರದ್ಧೆ, ತ್ಯಾಗದೊಂದಿಗೆ ಬದುಕು. ಈಗ ಜೀವನ ಕೃಷ್ಣಮಯವಾಗುತ್ತದೆ, ಪಾಠವಾಗುತ್ತದೆ, ಪ್ರತಿ ಸಂತೋಷವೂ ಅನುಭವವಾಗುತ್ತದೆ. ಹೃದಯದಿಂದ ಕರೆಯು, ಆತನು ಬರುತ್ತಾನೆ. ಹೃದಯವಂತಿಕೆ ತೋರಬೇಕು ಕೃಷ್ಣನಿಗೆ ಹೊರತು ಆಡಂಬರವಲ್ಲ, ಪ್ರೀತಿ ತೋರಬೇಕು. ಆತನಿಗೆ ಪ್ರೀತಿಯಿಂದ ಬಲಿ ನೀಡು. ಭಾವನೆ, ಶ್ರದ್ಧೆ ಮತ್ತು ನಿಷ್ಠೆ. ಜೀವನ ಸಾಗುತ್ತದೆ, ಆದರೆ ಕೃಷ್ಣನೊಂದಿಗೆ ಸಾಗಿದರೆ ಪ್ರತಿ ಹೆಜ್ಜೆ ನಗೆಯ ಹೆಜ್ಜೆಯಾಗುತ್ತದೆ. ಶ್ರೀಕೃಷ್ಣಾರ್ಪಣಮಸ್ತು. ಶ್ರೀಕೃಷ್ಣಾರ್ಪಣಮಸ್ತು. ಜೀವನ ದಾರಿ ಮತ್ತು ಕೃಷ್ಣನ ದಿವ್ಯ ಸ್ಪರ್ಶ. ಜೀವನ ಒಂದು ಕಾಗದದ ಹಡಗು. ಅದು ಯಾವಾಗ ಯಾವ ದಿಕ್ಕಿಗೆ ಸಾಗಬೇಕು ಎಂದು ನಮಗೆ ಗೊತ್ತಾಗದಿರುವ ಕ್ಷಣಗಳಲ್ಲಿ ಕೃಷ್ಣನು ಆ ದಿಕ್ಕು ತೋರಿಸುವ ದೀಪವಾಗುತ್ತಾನೆ. ಆತನ ನುಡಿಗಳು ಕೇವಲ ಓದಬಹುದಾದ ಶ್ಲೋಕವಲ್ಲ, ಅದು ನಮ್ಮ ಜೀವನಕ್ಕೆ ಅಳವಡಿಸಿಕೊಳ್ಳಬೇಕಾದ ತತ್ವಗಳು. ನಿನ್ನೊಳಗಿನ ದೇವತೆಯ ಮೌನದ ದಾರಿ, ಆ ದಾರಿಯ ಹೆಸರು ಕೃಷ್ಣ. ಕಷ್ಟ ಬಂದಾಗ ಆತನು ಧೈರ್ಯ ನೀಡುತ್ತಾನೆ, ಗೆಲುವು ಬಂದಾಗ ಆತ ನಲಿವಿನಲ್ಲಿ ನಗುವಿನಿಂದ ಹಂಚಿಕೊಳ್ಳುತ್ತಾನೆ, ಪ್ರೀತಿ ಬೇಕಾದಾಗ ಆತನ ಸ್ಪರ್ಶವಿಲ್ಲದ ಮಮತೆಯ ಕನಸು ಕೊಡುತ್ತಾನೆ. ಇದೇ ಶ್ರೀಕೃಷ್ಣ, ಇದೇ ಶ್ರೀಕೃಷ್ಣನ ತತ್ವಗಳು. ಶ್ರೀಕೃಷ್ಣ ಎಂದರೆ ಕೇವಲ ದೇವರಲ್ಲ. ಈ ಬದುಕು ನಿಲ್ಲುವುದಿಲ್ಲ, ಆದರೆ ಕೃಷ್ಣನೊಂದಿಗೆ ಸಾಗಿದರೆ ಪ್ರತಿ ಕ್ಷಣ ದಿವ್ಯ ಅನುಭವವಾಗುತ್ತದೆ. ಹೃದಯದಿಂದ ಕರೆಯು, ಆತನು ಕಿವಿಗೊಡುತ್ತಾನೆ. ಆತನು ದೂರವಲ್ಲ, ನಿನ್ನೊಳಗೆ, ನಿನ್ನ ನಗೆಯಲ್ಲಿ, ನಿನ್ನ ಕಣ್ಣೀರಿನಲ್ಲಿ, ನಿನ್ನ ಧೈರ್ಯದಲ್ಲಿ ಆತನು ಜೀವಿಸುತ್ತಾನೆ. ಜೀವನದ ಪಾಠಗಳು ಭೌತಿಕವಲ್ಲ ಅಲ್ಲ, ಅದು ಆತ್ಮದ ಒಂದು ಕೃಷ್ಣನ ಅಧ್ಯಾಯ. ಶ್ರೀಕೃಷ್ಣನು ಪ್ರೀತಿಯ ದಾರಿಯ ಕೃಷ್ಣನ ದಾರಿಯಾಗಿದೆ. ಆ ದಾರಿಯಲ್ಲಿ ನಡೆದು ಹೋದರೆ ಎಲ್ಲವೂ ದಿವ್ಯವಾಗುತ್ತದೆ. ಮನಸ್ಸಿನಲ್ಲಿ ಶ್ರದ್ಧೆ ಇರಲಿ, ಬದುಕಿನಲ್ಲಿ ಕೃಷ್ಣನ ಮಾರ್ಗವಿರಲಿ. ಶ್ರೀಕೃಷ್ಣಾರ್ಪಣಮಸ್ತು.